Lok Sabha ಚುನಾವಣೆಗೂ ಮೊದಲು rajya sabha ಚುನಾವಣೆ ನಡೆಯಲಿದೆ. ಕರ್ನಾಟಕದಲ್ಲಿ ಖಾಲಿ ಆಗಲಿರುವಂತಹ ನಾಲ್ಕು rajya sabha ಸ್ಥಾನಗಳಿಗೆ ಫೆಬ್ರವರಿ ಇಪ್ಪತ್ತ ಏಳರಂದು ಮತದಾನ ನಡೆದು ಅವತ್ತೇ ಫಲಿತಾಂಶ ಪ್ರಕಟ ಆಗಲಿದೆ. ಫೆಬ್ರವರಿ ಹದಿನೈದನೆಯ ತಾರೀಕು ನಾಮಪತ್ರ ಸಲ್ಲಿಕೆಗೆ ಕಡೆಯ ದಿನ. ಕರ್ನಾಟಕದಿಂದ ಆಯ್ಕೆಯಾಗಿರುವಂತಹ ಮೂವರು ಕಾಂಗ್ರೆಸ್ ಸಂಸದರು L Hanumanthaiah, G C Chandrashekar, Syed Nasir Hussain ಮತ್ತು ಬಿಜೆಪಿಯಿಂದ ಆಯ್ಕೆಯಾಗಿರುವ ಸದ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಸಚಿವರಾಗಿರುವ ರಾಜೀವ್ ಚಂದ್ರಶೇಖರ್ ಅವರ ಸದಸ್ಯತ್ವದ ಅವಧಿ ಅಥವಾ ಸಂಸದ ಸ್ಥಾನದ ಅವಧಿ ಏಪ್ರಿಲ್ ಎರಡನೆಯ ತಾರೀಕು ಅಂತ್ಯ ಆಗಲಿದೆ. ಹೀಗಾಗಿ ಚುನಾವಣಾ ಆಯೋಗ ಚುನಾವಣೆಯನ್ನು ಘೋಷಿಸಿದೆ. ಫೆಬ್ರವರಿ ಇಪ್ಪತ್ತ ಏಳನೆಯ ತಾರೀಕು ಮತದಾನ, ಫೆಬ್ರವರಿ ಇಪ್ಪತ್ತ ಏಳನೆಯ ತಾರೀಕೆ ಫಲಿತಾಂಶ ಪ್ರಕಟ ಆಗುತ್ತೆ. ಕರ್ನಾಟಕದ ಕರ್ನಾಟಕದ ಒಟ್ಟು ಇನ್ನೂರ ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ನೂರ ಮೂವತ್ತ ಐದು ಸೀಟುಗಳನ್ನು ಗೆದ್ದಿದೆ. ಇಬ್ಬರು ಪಕ್ಷೇತರರು ಲತಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಜೊತೆಗೆ ಗೌರಿಬಿದನೂರಿನ ಶಾಸಕರು ಕೂಡ ಕಾಂಗ್ರೆಸ್ನ ಪರ ಇರುವಂಥದ್ದು. ಬಿಜೆಪಿ ಬಳಿ ಅರವತ್ತಾರು ಶಾಸಕರಿದ್ದಾರೆ, ಜೆಡಿಎಸ್ನ ಬಳಿ ಹತ್ತೊಂಬತ್ತು ಶಾಸಕರಿದ್ದಾರೆ. ಸೊ ಜೆಡಿಎಸ್ ಮತ್ತು ಬಿಜೆಪಿಗೆ ಸದ್ಯದ ಸನ್ನಿವೇಶದಲ್ಲಿ ಒಬ್ಬರಷ್ಟೇ ಒಬ್ಬರನ್ನಷ್ಟೇ ಆಯ್ಕೆ ಮಾಡಿ ಕಳುಹಿಸಲಿಕ್ಕೆ ಅವಕಾಶ ಇರುವಂಥದ್ದು, ಕೇವಲ ಒಬ್ಬರನ್ನಷ್ಟೇ ಆಯ್ಕೆ ಮಾಡಲಿಕ್ಕೆ ಅವಕಾಶಗಳಿರುವಂಥದ್ದು. ಉಳಿದ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸೇ ಮತ್ತೆ ತನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಕಳುಹಿಸಲಿಕ್ಕೆ ಅವಕಾಶ ಇದೆ, because of ನೂರ ಮೂವತ್ತೈದು ಪ್ಲಸ್ ಎರಡು. ಇನ್ನು ಆಂಧ್ರ ಪ್ರದೇಶದಲ್ಲಿ ಮೂರು, ಬಿಹಾರದಲ್ಲಿ ಆರು, ಛತ್ತೀಸ್ಗಢದಲ್ಲಿ ಒಂದು, ಗುಜರಾತ್ನಲ್ಲಿ ನಾಲ್ಕು, ಹರಿಯಾಣದಲ್ಲಿ ಒಂದು, ಹಿಮಾಚಲ ಪ್ರದೇಶದಲ್ಲಿ ಒಂದು, ಕರ್ನಾಟಕದಲ್ಲಿ ನಾಲ್ಕು, ಮಧ್ಯಪ್ರದೇಶದಲ್ಲಿ ಐದು, ಮಹಾರಾಷ್ಟ್ರದಲ್ಲಿ ಆರು, ತೆಲಂಗಾಣದಲ್ಲಿ ಮೂರು, ಉತ್ತರ ಪ್ರದೇಶದಲ್ಲಿ ಹತ್ತು, ಉತ್ತರಾಖಂಡ್ನಲ್ಲಿ ಒಂದು, ವೆಸ್ಟ್ ಬೆಂಗಾಲ್ ಪಶ್ಚಿಮ ಬಂಗಾಳದಲ್ಲಿ ಐದು, ಒಡಿಸ್ಸಾದಲ್ಲಿ ಮೂರು, ರಾಜಸ್ಥಾನದಲ್ಲಿ ಮೂರು rajya sabha ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ಬಿಹಾರದಲ್ಲಿ ಜೆಡಿಯು ಮತ್ತೆ ಬಿಜೆಪಿ ಮೈತ್ರಿಯನ್ನ ಮಾಡ್ಕೊಂಡಿರೋದ್ರಿಂದಾಗಿ ಆ ಮೈತ್ರಿ ಕೂಡ ಈ ಚುನಾವಣೆಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಗುಜರಾತ್ನಲ್ಲಿ maximum number seat sweeping two third of majority ಬಿಜೆಪಿಯ ಬಳಿಯೇ ಇರೋದ್ರಿಂದಾಗಿ ಈ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ನಾಲ್ಕು ಸ್ಥಾನಗಳನ್ನು ಕೂಡ ಬಿಜೆಪಿಯೇ ಗೆದ್ದುಕೊಳ್ಳುತ್ತೆ. ಇನ್ನು ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಅವಕಾಶ ಇದೆ. ಮಧ್ಯಪ್ರದೇಶದಲ್ಲಿ ಟೂ ಥರ್ಡ್ ಆಫ್ ಮೆಜಾರಿಟಿ ಬಿಜೆಪಿಯ ಬಳಿ ಇರೋದ್ರಿಂದ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಅಪ್ಪರ್ ಹ್ಯಾಂಡ್ ಇರುವಂಥದ್ದು. ತೆಲಂಗಾಣದಲ್ಲಿ ಕಾಂಗ್ರೆಸ್ ಈ ಬಾರಿ ಅಧಿಕಾರಕ್ಕೆ ಬಂದಿರೋದ್ರಿಂದ ಕಾಂಗ್ರೆಸ್ಗೆ ಹೆಚ್ಚಿನ ಅವಕಾಶ ಇದೆ. ರಾಜಸ್ಥಾನದಲ್ಲೂ ಕೂಡ ಬಿಜೆಪಿಗೆ ಅಧಿಕ ಅವಕಾಶಗಳು, ಬಿಗ್ ಮೆಜಾರಿಟಿ ಇದೆ ರಾಜಸ್ಥಾನದಲ್ಲೂ ಕೂಡ ಬಿಜೆಪಿಗೆ. ಕರ್ನಾಟಕದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯನ್ನ ಮಾಡಿಕೊಂಡಿದೆ. ಅರವತ್ತ ಆರು ಪ್ಲಸ್ ಹತ್ತೊಂಬತ್ತು ಅಂದ್ರೆ ಎಂಬತ್ತ ಐದು ಸ್ಥಾನಗಳು. ಕಾಂಗ್ರೆಸ್ನ ಎಂಬತ್ತೈದು ಶಾಸಕರು, ಕಾಂಗ್ರೆಸ್ನ ಬಳಿ ನೂರ ಮೂವತ್ತೈದು ಪ್ಲಸ್ ಎರಡು ನೂರ ಮೂವತ್ತ ಏಳು.
ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ರಾಜ್ಯಸಭೆಗೆ ನಡೆದಂತಹ ಚುನಾವಣೆಯಲ್ಲಿ ಜೆ ಡಿ ಎಸ್ ಮಾಡಿದಂತಹ ತಪ್ಪಿನ ಕಾರಣದಿಂದಾಗಿ ಬಿಜೆಪಿ ಅನಿರೀಕ್ಷಿತ ಅಚ್ಚರಿಯ ರೀತಿಯಲ್ಲಿ ತನ್ನ ಮೂರನೇ ಅಭ್ಯರ್ಥಿಯನ್ನ ಗೆಲ್ಲಿಸಿ ಕಳುಹಿಸಿತ್ತು. ನಿರ್ಮಲಾ ಸೀತಾರಾಮನ್, ಜಗ್ಗೇಶ್ ಮತ್ತು ಲೆಹರ್ ಸಿಂಗ್ ಅವರನ್ನು ಆಯ್ಕೆ ಮಾಡಿ ಕಳುಹಿಸಿತ್ತು. ಜೆ ಡಿ ಎಸ್ನ ಯಾವ ಕ್ಯಾಂಡ್ ಅಭ್ಯರ್ಥಿಯೂ ಕೂಡ ಗೆದ್ದಿರಲಿಲ್ಲ. ಈ ಬಾರಿ ಕೂಡ ರಾಜ್ಯಸಭೆಯಲ್ಲಿ ಜೆ ಡಿ ಎಸ್ಗೆ ಯಾವ ಅಭ್ಯರ್ಥಿಯನ್ನು ಕೂಡ ಗೆಲ್ಲಿಸಿ ಕಳುಹಿಸ್ಲಿಕ್ಕೆ ಅವಕಾಶಗಳೇ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಬಿಟ್ಕೊಡ್ಬೇಕಾಗತ್ತೆ ಜೆ ಡಿ ಎಸ್ನವರು. ಬಿಜೆಪಿಯವರು ಯಾವ ಕ್ಯಾಂಡಿಡೇಟ್ ಅನ್ನು ಹಾಕ್ತಾರೆ ಆ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಬೇಕಾಗತ್ತೆ. ರಾಜ್ಯಸಭಾ ಚುನಾವಣೆಯಲ್ಲಿ ಮೊದಲ ಪ್ರಾಶಸ್ತ್ಯದ ಮತಗಳ ಜೊತೆಗೆ ಎರಡನೆಯ ಪ್ರಾಶಸ್ತ್ಯದ ಮತಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋದ್ರಿಂದಾಗಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ ಎರಡನೇ ಪ್ರಾಶಸ್ತ್ಯದ ಮತಗಳು ಕೂಡ. ಬಟ್ ಅಪ್ಪರ್ ಹ್ಯಾಂಡ್ ಇರುವಂಥದ್ದು ಕಾಂಗ್ರೆಸ್ನದ್ದೇ, ನೂರ ಮೂವತ್ತೈದು ಪ್ಲಸ್ ಎರಡು, ನೂರ ಮೂವತ್ತೇಳು ಬೆಂಬಲದೊಂದಿಗೆ. ಬಟ್ ಲೋಕಸಭಾ ಚುನಾವಣೆಗಿಂತ ಮುಂಚೆ ನಡೆಯಲಿರುವಂತಹ ರಾಜ್ಯಸಭಾ ಚುನಾವಣೆ, ಅದಕ್ಕಿಂತ ಮುಂಚೆ ವಿಧಾನ ಪರಿಷತ್ ಚುನಾವಣೆಯ ಫಲಿತಾಂಶ ಕೂಡ ಪ್ರಕಟ ಆಗುತ್ತೆ. ಸೊ ಎರಡು ದೊಡ್ಡ ಚುನಾವಣೆಗಳು, ಎರಡು ಕೂಡ ಮೇಲ್ಮನೆಗೆ. ವಿಧಾನ ಪರಿಷತ್ ಎಗೇನ್ ಮೇಲ್ಮನೆ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಇವತ್ತಷ್ಟೇ ಎ ಪಿ ರಂಗನಾಥ್ ಅವರು ಜೆ ಡಿ ಎಸ್ ಮತ್ತು ಬಿಜೆಪಿಯ ಜಂಟಿ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅದಾದ ಬಳಿಕ ರಾಜ್ಯಸಭಾ ಚುನಾವಣೆ.